Hii hello ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನನ್ನ ಮನೆಯ ಕಿಚನ್ ಹೋಮ್ ಟೂರ್ಗೆ ನಿಮಗೆಲ್ಲರಿಗೂ ಹಾರ್ಟ್ಲಿ ವೆಲ್ಕಮ್ನ ಮಾಡ್ತಾ ಇದ್ದೀನಿ. ಅಂಗಿನ ಮನೆಯಿಂದ ಇಂಗಿನ ಮನೆ ಲೇಸು ಸರ್ವಜ್ಞ ಅಂತ ಹೇಳಿದರೆ ನಮ್ಮದು ಅಂತ ಒಂದು ಪುಟ್ಟ ಗುಡಿಸಲೇ ಆಗಲಿ ಸ್ವಂತದ್ದು ಅಂದಾಗ ಭಾಳಷ್ಟು ಖುಷಿಯಾಗುತ್ತೆ ಹಾಗೂ ನೆಮ್ಮದಿಯ ಜೀವನವನ್ನು ನಾವು ನಡೆಸ್ಬೋದು ಅಲ್ವಾ? ಯಾರಾದರೂ ಬಾಡಿಗೆ ಮನೆಯಿದ್ದು ಬಾಡಿಗೆನ ಕಟ್ತಾಯಿದ್ರೆ ಆದಷ್ಟು ಬೇಗ ಅವರು ಕೂಡ ಸ್ವಂತ ಮನೆ ಕಟ್ಟಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ ನನ್ನ ಸ್ವಂತ ಮನೆ, ನಮ್ಮದು. ನನ್ನ ಅಜ್ಜಿ ತಾತ ಆಗಿರ್ಬೋದು, ನನ್ನ ಪಪ್ಪ ಆಗಿರ್ಬೋದು, ಭಾಳಷ್ಟು ಶ್ರಮಪಟ್ಟು ಕಟ್ಟಿರುವಂತಹ ಮನೆ ತುಂಬ ದೊಡ್ಡದಾಗಿದೆ. ರೋಡ್ ಸೈಡ್ ಮನೆ ಇದು. ಸೊ ಇವತ್ತು ನಾನು ಕಿಚನ್ ಹೋಮ್ ಟೂರಲ್ಲಿ ಯಾವ ಥರ ಕಿಚನ್ ಐಟಮ್ನ ಸೆಟಪ್ ಮಾಡಿದ್ದೀವಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನೋಡಿ ಒಂದ್ಸತಿ ಝೂಮ್ ಮಾಡಿಬಿಟ್ಟು ತೋರಿಸ್ತೀನಿ, ನಂತರ ಒನ್ ಬೈ ಒನ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಯಾವ ಥರ ಸೆಟಪ್ ಮಾಡಿದ್ದೀವಿ, ಯಾವ ಥರ ಜೋಡಿಸಿದ್ದೀವಿ ಅಂತ. ಓಕೆನಾ? ನಾವು ಮುಸ್ಲಿಮ್ಸ್ ಆದರೂ ನೋಡಿ ಯಾವ ಒಂದು ಮೂಲೆಯಲ್ಲಿ ಯಾವ ವಸ್ತು ಇರಬೇಕು, ಯಾವ ಅಂದರೆ ವಾಸ್ತುವನ್ನು ನಾವು ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ತೀವಿ. ಓಕೆನಾ? ಮೊದಲಿಗೆ ನೋಡಿ ಅಗ್ನಿ ಮೂಲೆಯಲ್ಲಿ ಗ್ಯಾಸ್ ಒಲೆಯನ್ನು ಸೆಟಪ್ ಮಾಡಿದ್ದೀವಿ. ಓಕೆನಾ? ತದನಂತರ ನೋಡಿ ಗೋಡೆಗೆ ನಾವು ವಾಲ್ಪೇಪರನ್ನು ಹಾಕಿದ್ದೀವಿ. ಈ ಥರ ಹಾಕುವುದರಿಂದ ಏನಾಗುತ್ತೆ, ಏನಾದರೂ ಒಗ್ಗರಣೆ ಹಾಕಿದಾಗ ಅಥವಾ ಡೀಪ್ ಫ್ರೈ ಮಾಡಿದಾಗ ಗೋಡೆಗೆ ಎಣ್ಣೆ ತಾಗ್ಬಿಟ್ಟು ಹಾಳಾಗಲ್ಲ, ಗಲೀಜಾಗಲ್ಲ, ಚಂದವಾಗಿ ಕಾಣುತ್ತೆ. ಇದು ವಾಷಬಲ್ ಮತ್ತು ವಾಟರ್ ಪ್ರೂಫ್ ಕೂಡ, ತೊಳೆದಾಗ ಏನೂ ಹಾಳಾಗೋದು. ತುಂಬಾ ಚೆನ್ನಾಗಿದೆ ಮತ್ತು ಗೋಡೆಗೆ ತುಂಬಾ ಚಂದವಾಗಿ ಕಾಣುತ್ತೆ. ನೋಡಿ ಗ್ಯಾಸ್ ಒಲೆ ಅಕ್ಕಪಕ್ಕದಲ್ಲಿ ನಾವು ಏನು ಇಡೋಲ್ಲ, ಜಸ್ಟ್ ಲೆಫ್ಟ್ ಸೈಡಲ್ಲಿ ನೋಡಿ ಈ ಥರ ಚಾಕುವಿನ ಕಲೆಕ್ಷನ್ ಮತ್ತು ಲೈಟರ್ ಆಗಿರ್ಬೋದು, ಸಿಸರ್ ಆಗಿರ್ಬೋದು, ಮತ್ತು ಪೊಟ್ಯಾಟೊ ಕಟರ್ ಆಗಿರ್ಬೋದು. ಓಕೆನಾ? ರೈಟ್ ಸೈಡಲ್ಲಿ ಒಂದು ಫ್ಲವರ್ ಇಟ್ಟಿದ್ದೀವಿ, ಖಾಲಿಯಾಗಿರಬೇಕು, ನೋಡಲಿಕ್ಕೆ ಚಂದವಾಗಿರುತ್ತೆ. ಜಾತ್ರೆ ಥರ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಓಕೆನಾ? ಯಾರಾದರೂ ಸಡನ್ಲಿ ಗೆಸ್ಟ್ಗಳು ಬಂದ್ರೂ ಅವರು ಕನ್ಫ್ಯೂಸ್ ಆಗಬಾರ್ದು, ಅವರಿಗೆ ಕೈಗೆ ಈಸಿಯಾಗಿ ಎಟಕಬೇಕು, ಆ ಥರ ನಾವು ಸೆಟಪ್ ಮಾಡಿದ್ದೀವಿ. ಇವಾಗ ನೋಡಿ ಫಸ್ಟ್ ಏನು ಮಾಡಿದ್ದೀವಿ ಅಂದರೆ ಈ ಥರ ಗ್ಲಾಸ್ ಕಲೆಕ್ಷನ್ನ ಸೆಟ್ ಮಾಡಿದ್ದೀವಿ. ಓಕೆನಾ? ಜ್ಯೂಸ್ ಗ್ಲಾಸ್ ಆಗಿರ್ಬೋದು, ಐಸ್ ಕ್ರೀಮ್ ಕಪ್ ಆಗಿರ್ಬೋದು, ಮತ್ತು ಮತ್ತು ಸ್ಮಾಲ್ ಬೌಲ್ ಆಗಿರ್ಬೋದು, ಸ್ಪೂನ್ಸ್ ಆಗಿರ್ಬೋದು. ಓಕೆನಾ? ಕುಟ್ಟಣಿಗೆ ಮತ್ತು ನೋಡಿ ಚಕ್ರಿವಿನ ಒಳ್ಳು ಮತ್ತು ಈ ಥರ ಕೊಕೊನಟ್ ಸ್ಕ್ರಾಪರ್, ಇವೆಲ್ಲ ಡೈಲಿ ಯೂಸಿಗೆ ಬೇಕಲ್ವ. ಸೊ ಹಾಗಾಗಿ ಇದನ್ನು ಕಣ್ಣಿಗೆ ಕಾಣೋ ಥರ ಇಟ್ಟಿದ್ದೀವಿ. ನಂತರ ನೋಡಿ ಕಂಪಲ್ಸರಿ ಅದ್ರ ಪಕ್ಕ ಈ ಥರ ಟ್ರೈಯನ್ನು ಇಕ್ಕಿ ಇಕ್ಕಿರ್ತೀವಿ. ಯಾರಾದರೂ ಮಕ್ಕಳು ಬಂದರೂ ಸಹ ಇವಾಗ ಎಕ್ಸಾಂಪಲ್ ನೋಡಿ ಈ ಥರ ಗ್ಲಾಸ್ ಇಟ್ಬಿಟ್ಟು ಕೊಟ್ಟಾಗ ಚೆಲ್ಲೋದಿಲ್ಲ, ಗಟ್ಟಿಯಾಗಿ ನಿಲ್ಲುತ್ತೆ, ತುಂಬ ಚೆನ್ನಾಗಿದೆ. ಅನಂತರ ನೋಡಿ ಇವಾಗ ಡಿನ್ನರ್ ಸೆಟ್ನ ಕಲೆಕ್ಷನ್ ಈ ಥರ ಜೋಡಿಸಿದ್ವಿ. ಮತ್ತು ಜಗ್ಗಾಗಿರ್ಬಹುದು, ಲೋಟಗಳಾಗಿರ್ಬೋದು, ಮತ್ತು ನೋಡಿ ಅನ್ನದ ಪಾತ್ರೆಗಳು, ಇವೆಲ್ಲ ಈ ಥರ ಸೆಟಪ್ ಮಾಡಿದ್ದೀವಿ. ಯಾರಾದರೂ ಸಡನ್ಲಿ ಗೆಸ್ಟ್ ಬಂದಾಗ ಎಲ್ಲೋ ಇಕ್ಕಿರ್ತೀವಿ, ಅವೆಲ್ಲ ಮತ್ತೆ ಕೆಳಗಿಳಿಸ್ಬೇಕು ಅನ್ನೋ ಸಮಸ್ಯೆ ಬೇಡ, ಈಸಿ ಆಗಲಿ ಸಿಗಲಿ ಅಂತ ನಾವೇನು ಮಾಡಿದ್ವಿ ಈ ಥರ ಜೋಡಿಸ್ತಾ ಹೋಗಿದ್ದೀವಿ. ತದನಂತರ ನೋಡಿ ಇವಾಗ ಮೇಯ್ನ್ ಇಂಪಾರ್ಟೆಂಟ್ ನಮಗೆ ಹಾಟ್ ಬಾಕ್ಸ್ ಕಲೆಕ್ಷನ್. ನಾವೇನು ಮಾಡಿದ್ವಿ, ಅದರ ಪಕ್ಕದಲ್ಲಿ ಏನು ಮಾಡಿದ್ದೀವಿ ಅಂದರೆ ನೋಡಿ, ಹಾಟ್ ಬಾಕ್ಸ್ ಕಲೆಕ್ಷನ್ನ ಜೋಡಿಸಿದ್ದೀವಿ. ಬಿಸಿ ಬಿಸಿ ಏನಾದರೂ ಮಾಡಿದಾಗ ಚಪಾತಿ ಆಗಿರ್ಬೋದು, ಅನ್ನ ಆಗಿರ್ಬೋದು, ಎಲ್ಲರೂ ಬಿಸಿ ಬಿಸಿ ತಿನ್ನೋಕ್ಕೆ ಸಹ ಇಷ್ಟಪಡ್ತಾರೆ. ಸೊ ಹಾಗಾಗಿ ನೋಡಿ ಅದು ಕೂಡ ಈಸಿಯಾಗಿ ಕಾಣೋ ಥರ ಇಟ್ಟಿದ್ದೀವಿ. ನಂತರ ನೋಡಿ ದೊಡ್ಡ ದೊಡ್ಡ ಸ್ಟೀಲ್ ಕಂಟೈನರ ಈ ಥರ ನಾವು ಇಟ್ಟಿದ್ದೀವಿ. ಇದರಲ್ಲಿ ಅಕ್ಕಿ ಆಗಿರಬಹುದು ಮತ್ತು ರಾಗಿ ಹಿಟ್ಟಾಗಿರ್ಬೋದು, ಎಲ್ಲವೂ ಫ್ಲೋರ್ಸ್ ಏನು ಮಾಡಿದ್ದೀವಿ ಅದರಲ್ಲಿ ಸ್ಟೋರ್ ಮಾಡಿಬಿಟ್ಟು ಇಟ್ಟಿದ್ದೀವಿ. ನಂತರ ಇದರ ದೊಡ್ಡ ದೊಡ್ಡ ಪಾತ್ರೆಗಳನ್ನು ತುಂಬ ಯೂಸ್ ಮಾಡೋದು ರೇರ್. ಯಾರಾದರೂ ಗೆಸ್ಟ್ಗಳು ಬಂದಾಗ ಮನೆಯಲ್ಲಿ ಫಂಕ್ಷನ್ ಅಥವಾ ಯಾರಾದರೂ ಗೆಸ್ಟ್ಗಳು ಜಾಸ್ತಿ ಜನ ಬರ್ತಾರಲ್ಲ ಆ ಟೈಮ್ ಅಷ್ಟೇ ನಾವು ಯೂಸ್ ಮಾಡೋದು. ನೋಡಿ ಇವಾಗ ಪ್ಲೇಟ್ ಆಗಿರ್ಬೋದು, ಟೀ ಕುಡಿಯುವಂತಹ ಲೋಟ ಮತ್ತು ನೀರು ಕುಡಿಯುವಂತಹ ಲೋಟ ಆಗಿರ್ಬೋದು, ಚಿಕ್ಕ ಬೌಲ್ ಆಗಿರ್ಬೋದು, ಸ್ಪೂನ್ಸ್ ಆಗಿರ್ಬೋದು, ಎಲ್ಲವೂ ಈ ಥರ ಜೋಡಿಸಿದ್ದೀವಿ. ಇಂತಹ ಸ್ಟೀಲ್ ಕಂಟೈನರಲ್ಲಿ ನಾವು ದಿನನಿತ್ಯ ಬಳಸುವಂತಹ ದಿನಸಿಗಳನ್ನು ಸ್ಟೋರ್ ಮಾಡಿದ್ದೀವಿ. ಲೈಕ್ ಸಕ್ಕರೆ ಆಗಿರ್ಬೋದು, ಬೇಳೆ ಆಗಿರಬಹುದು ಇತ್ಯಾದಿ. ಓಕೆನಾ? ಈಸಿಯಾಗಿ ಕಾಣೋ ಥರ ನಾವು ಈ ಥರ ಕಿಚನಲ್ಲಿ ಸೆಟ್ ಮಾಡಿದ್ದೀವಿ. ಓಕೆನಾ? ಇದನ್ನೆಲ್ಲ ನೋಡಿ ನಾವು ಹೊಸದಾಗಿ ಪರ್ಚೇಸ್ ಮಾಡಿದ್ದಲ್ಲ, ನಮ್ಮ ಅಮ್ಮನ ಮದುವೆಯಲ್ಲಿ ಬಳುವಳಿಯಾಗಿ ಕೊಟ್ಟಿರುವಂಥದ್ದು. ನಮ್ಮ ಮುಸ್ಲಿಮ್ಸ್ ಮದುವೆಯಲ್ಲಿ ಹೆಚ್ಚಿನದಾಗಿ ನೋಡಿ ಮದುವೆಗಳಲ್ಲಿ ಹೆಣ್ಮಕ್ಳಿಗೆ ಕೊಟ್ಟೆ ಕೊಡ್ತಾರೆ. ನಾವು ಇದಕ್ಕೆ ಜಹೇಸ್ ಅಂತ ಕರಿತೀವಿ. ಓಕೆನಾ? ಅಥವಾ ಮನೆಯಲ್ಲಿ ಜಾಸ್ತಿ ಜನ ಗೆಸ್ಟ್ ಬಂದರೆ, ಹಬ್ಬ ಹರಿದಿನ ಬಂದರೆ ಅಷ್ಟೇ ನಾವು ಯೂಸ್ ಮಾಡೋದು. ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು ಪಾತ್ರೆಗಳನ್ನು ಕಿಚನಲ್ಲಿ ಸೆಟಪ್ ಮಾಡಿದ್ದೀವಿ. ಮಿಕ್ಕಿರುವಂಥ ಪಾತ್ರೆಗಳೆಲ್ಲ ನಾವು ಸ್ಟೋರ್ ರೂಮಲ್ಲಿ ಸೆಟಪ್ ಮಾಡಿದ್ದೀವಿ. ಭಾಳಷ್ಟು ಸಾಮಾನು ಕೊಟ್ಟಿದ್ದಾರೆ ನಮ್ಮನ ಮದುವೆಯಲ್ಲಿ. ಇವಾಗ ನೋಡಿ ಜಸ್ಟ್ ಒಂದು ಝೂಮ್ ಮಾಡಿಬಿಟ್ಟು ಮತ್ತೊಮ್ಮೆ ನಿಮಗೆ ಎಲ್ಲ ತೋರಿಸ್ತಾ ಇದ್ದೀನಿ. ಇವಾಗ ಪಕ್ಕದಲ್ಲಿ ನಾವು ಈ ಥರ ಮಿಕ್ಸರ್ ಗ್ರೈಂಡರ್ ಆಗಿರ್ಬೋದು, ಮತ್ತು ಕೆಟಲ್ ಆಗಿರ್ಬೋದು, ಜಾರಗಳಾಗಿರ್ಬೋದು, ಇವೆಲ್ಲ ನೋಡಿ ಈಸಿಯಾಗಿ ಕಾಣೋ ಥರ ಇಟ್ಟಿದ್ದೀವಿ. ನಂತರ ನೋಡಿ ಮೇಲಿನ ಸ್ಟೆಪ್ಪಲ್ಲಿ ಇದು ಡೈಲಿ ಯೂಸಿಗೆ ಬಳಸುವಂತಹ ಟೀ ಮತ್ತು ಕಾಫಿ ಕಪ್ ಆಗಿರ್ಬೋದು, ಮತ್ತು ಜ್ಯೂಸ್ ಮಾಡುವಂತಹ ಮೆಷಿನ್ ಆಗಿರ್ಬೋದು, ಇವೆಲ್ಲ ಇಟ್ಟಿದ್ದೀವಿ. ಓಕೆನಾ? ಇವೆಲ್ಲ ಡೈಲಿ ಯೂಸ್ ಬಳಸುವಂಥದ್ದು. ಮಿಕ್ಕಿರುವಂತಹ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಜಸ್ಟ್ ನಾವು ಫಂಕ್ಷನಲ್ಲಿ ಅಷ್ಟೇ ಯೂಸ್ ಮಾಡೋದು. ಸೊ ಹಾಗಾಗಿ ಏನು ಮಾಡಿದ್ದೀವಿ ನೋಡಿ, ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡಿದ್ದೀವಿ. ಇವೆಲ್ಲ ಡೈಲಿ ಯೂಸಿಗೆ ಬೇಕಾಗುತ್ತೆ. ಮತ್ತು ಯಾರಾದರೂ ಮನೆಗೆ ಸಡನ್ಲಿ ಗೆಸ್ಟ್ ಬಂದಾಗ ಬೇಕೇ ಬೇಕಲ್ವ, ಅಷ್ಟು ಮಾತ್ರ ನಾವು ಕಿಚನಲ್ಲಿ ಇಟ್ಟಿದ್ದೀವಿ. ಓಕೆನಾ? ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡಿ ಇದು ಡೈಲಿ ಬಳಸುವಂತಹ ಪಾತ್ರೆಗಳು. ಜೊತೆಗೆ ನೋಡಿ ಕಾಫಿ ಕಪ್, ಇವೆಲ್ಲ ಕಂಪಲ್ಸರಿ ಡೈಲಿ ಯೂಸ್ ಮಾಡ್ತೀವಿ. ಜೊತೆಗೆ ನಮ್ಮ ಮುಸ್ಲಿಮ್ಸ್ ಮನೆಗಳಲ್ಲಿ ಹೆಚ್ಚಿನದಾಗಿ ಪಿಂಗಾಣಿ ವಸ್ತುಗಳನ್ನು ನಾವು ಕಲೆಕ್ಷನ್ ಜಾಸ್ತಿ ಮಾಡಿರ್ತೀವಿ. ಓಕೆನಾ? ನೋಡಿ ಇವೆಲ್ಲ ಅಷ್ಟೇ ಡೈಲಿ ಯೂಸ್ ಮಾಡಲಿಕ್ಕೆ ಬಳಸುವಂತಹ ಗ್ಲಾಸ್ ಐಟಮ್ ಆಗಿದೆ. ಓಕೆನಾ? ನಂತರ ನೋಡಿ ಇವಾಗ ಸ್ಟವ್ ಆಪೋಸಿಟಲ್ಲಿ ಈ ಥರ ಸ್ಟ್ಯಾಂಡ್ ಕಂಪಲ್ಸರಿ ಎಲ್ಲರ ಮನೆಗೆ ಇದ್ದೇ ಇರುತ್ತೆ. ಅಲ್ಲೇನು ಮಾಡಿದ್ದೀವಿ, ಇವೆಲ್ಲ ಅಷ್ಟೇ ಡೈಲಿ ತಿನ್ನುವಂತಹ ಪ್ಲೇಟ್ ಆಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಮತ್ತು ಪ್ಲೇಟ್ ಆಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಇದು ಕಾಮನ್ ಆಗಿ ಯೂಸ್ ಮಾಡ್ತೀವಲ್ವ ಡೈಲಿ. ಸೊ ಅದಕ್ಕೆ ನಾವು ಇಲ್ಲಿ ಇಟ್ಟಿದ್ದೀವಿ. ನೋಡಿ ಕಿಚನಲ್ಲಿ ಓವರ್ ಆಗಿ ನಾವು ಸೆಟ್ ಮಾಡಿದಾಗ ಅಥವಾ ಐಟಮ್ಸ್ನ ಇಟ್ಟಾಗ ಅದು ಜಾತ್ರೆ ಥರ ಕಾಣುತ್ತೆ. ಸಿಂಪಲ್ ಆಗಿದೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬರುವಂಥ ವಿಡಿಯೋದಲ್ಲಿ ಪಾರ್ಟ್ ಟು ಮಾಡ್ತೀನಿ. ಓಕೆನಾ? ಸೊ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭವಾಗಲಿ, ಬಾಯ್.